ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ನಮ್ಮ ಹಿರಿಯರ ನೆಚ್ಚಿನ ನುಡಿ. ಎರಡು ಅತ್ಯಂತ ಪವಿತ್ರವಾದ ವಸ್ತುಗಳು. ಅದರಲ್ಲಿ ಮೊದಲ ಸ್ಥಾನವನ್ನು ನಮ್ಮ ಪ್ರಾಚೀನರು ತಾಯಿ ಕೊಟ್ಟರೆ, ಎರಡನೆಯ ಸ್ಥಾನವನ್ನು ಅದಕ್ಕೆ ಕಿಂಚಿತ್ತೂ ಕೊರತೆ ಇಲ್ಲದ ಸ್ಥಾನವನ್ನು ಜನ್ಮ ಭೂಮಿಗೆ ಕೊಟ್ಟಿದ್ದಾರೆ. ಮಾತೃಭೂಮಿ ಅಂತ ಕರೀತಾ ಇದ್ದಾರೆ. ಅನೇಕ ಹೆಣ್ಣುಗಳ ನಡುವೆ ತಾಯಿಗೆ ಇರುವ ಗೌರವ, ಭಕ್ತಿ, ಶ್ರದ್ಧೆ ಮಿಕ್ಕ ಯಾವುದಕ್ಕೂ ತೋರಿಸುವ ಹಾಗಿಲ್ಲ. ಅಷ್ಟು ಎತ್ತರದ ಸ್ಥಿತಿಯಲ್ಲಿ ತಾಯಿಯಾದರೆ, ಅಷ್ಟೇ ಎತ್ತರದ ಸ್ಥಿತಿಯಲ್ಲಿ ಮಾತೃಭೂಮಿಗೂ ಕೂಡ ನಮ್ಮಿಂದ ಗೌರವ ಸಲ್ಲಬೇಕಾಗಿರ್ತಕ್ಕಂಥದ್ದು. ಅನೇಕ ಜನ್ಮಗಳ ಪುಣ್ಯ ಇದ್ದಾಗ ಮಾತ್ರ ಇಂಥ ಪವಿತ್ರವಾದ ಭಾರತದಲ್ಲಿ ಹುಟ್ಟುವ ಸೌಭಾಗ್ಯ ನಮ್ಮೆಲ್ಲರ ಪಾಲಿಗೆ ಬಂದಿರತಕ್ಕಂಥದ್ದು. ಈ ಜಲ, ಈ ನೆಲ, ಈ ಗಾಳಿ ಸೈನಿಕರಿಗೆ ನೀವು ನೆರೆ ರಾಷ್ಟ್ರ, ಅದು ನಮಗೆ ಹೊರೆ ರಾಷ್ಟ್ರದಂತೆ ಆಗಿದೆ. ಆ ವಿಷಯದಲ್ಲಿ ನೀವು ಯಾವ ರೀತಿ ಮುಂದುವರೆದ್ರೂ ನಾನು ನೋಡ್ಕೊಳ್ತೀನಿ ಅಂತ ಕೇವಲ ಸೈನಿಕರಿಗೆ ಪರಮಾಧಿಕಾರವನ್ನು ಕೊಟ್ಟಾಗ ರಣೋತ್ಸಾಹದಿಂದ ಸೈನಿಕರು ಧೀರ ಹೆಜ್ಜೆಯನ್ನು ಇಟ್ಟು ಇವತ್ತು ಏನು ಇಡೀ ಪ್ರಪಂಚ ಬೆರಗಾಗುವಂತಹ ರೀತಿಯಲ್ಲಿ ಈ ದೇಶವನ್ನು ಕಾಯ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಭಗವಂತ ಆಯುಷ್ಯ, ಆರೋಗ್ಯ ಇತ್ಯಾದಿಗಳನ್ನು ಕೊಡಲಿ. ಅವರ ಒಂದು ಸುಸ್ಥಿತಿ ದೇಶದ ಸುಸ್ಥಿತಿಗೆ ಕಾರಣ ಆಗಿದೆ. ನಮ್ಮ ಹಿಂದೂ ಶಾಸ್ತ್ರದಲ್ಲಿ ಸೂರ್ಯಮಂಡಲವನ್ನು ಭೇದಿಸಿ ಉತ್ತಮವಾದ ಗತಿಯನ್ನು ಪಡೆಯುವ ಎರಡು ವ್ಯಕ್ತಿಗಳು ಅಂದರೆ, ಜೀವನದಲ್ಲಿ ಬಹುದೊಡ್ಡ ಸಾಧನೆ ಮಾಡಿದ ಯೋಗಿ, ಅವನು ಸೂರ್ಯಮಂಡಲವನ್ನು ಭೇದಿಸಿ ಉತ್ತಮ ಲೋಕವನ್ನು ಪಡೆಯೋದಾದರೆ, ಅದಕ್ಕೆ ಕಿಂಚಿತ್ತೂ ನ್ಯೂನತೆ ಇಲ್ಲದೆ ಸೂರ್ಯಮಂಡಲವನ್ನು ಭೇದಿಸಿ ಮೇಲೆ ಹೋಗುವ ಮತ್ತೊಬ್ಬ ವ್ಯಕ್ತಿ ದೇಶ ಕಾಯುವ ಯೋಧ. ಶತ್ರುಗಳಿಗೆ ಎದೆಯನ್ನು ತೋರಿಸ್ತಾ ವೀರಾವೇಶದಿಂದ ಹೋರಾಡಿದವರಿಗೆ ಈ ಜಲ, ಈ ನೆಲದ ರಕ್ಷಣೆ ನಮ್ಮೆಲ್ಲರ ಹೊಣೆಗಾರಿಕೆ. ಆ ನಿಟ್ಟಿನಲ್ಲಿ ಮಡದಿ, ಮಕ್ಕಳು, ತಾಯಿ, ಆಸ್ತಿ, ಮಮತೆಯ ಮಕ್ಕಳು ಎಲ್ಲರನ್ನೂ ತೊರೆದು ಈ ನಾಡ ಗಡಿ ಕಾಯುವಂತಹ ಸೈನಿಕರು, ಅವರ ರಕ್ಷಣೆಯಿಂದ ನಾವಿವತ್ತು ಸುರಕ್ಷಿತರಾಗಿದ್ದೇವೆ.
ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಏನು ಪಾಪಿ ಪಾಕಿಸ್ತಾನ ತನ್ನದೇ ಆಗಿರ್ತಕ್ಕಂತಹ ಕೆಟ್ಟ ನಡೆಯನ್ನು ನಡೆಯುವ ಸಂದರ್ಭದಲ್ಲಿ ಈ ಜಗತ್ತು ಕಂಡಂತಹ ಒಂದು ವಿಶಿಷ್ಟ ಪ್ರಧಾನಿಗಳು ನಮ್ಮ ಭಾರತದ ಪ್ರಧಾನಿಗಳಾದಂತಹ ಶ್ರೀ ನರೇಂದ್ರ ಮೋದಿಯವರು ಉತ್ತಮವಾದ ಹೆಜ್ಜೆಯನ್ನಿಟ್ಟು ನಿರ್ಭಯರಾಗಿ ಯಾವುದೇ ವಿಧವಾದ ಸ್ವಾರ್ಥ ಇಲ್ಲದೆ ದೇಶ ರಕ್ಷಣೆಗಾಗಿ ಸೈನಿಕರಿಗೆ ಕೊಟ್ಟಂಥ ಪರಮಾಧಿಕಾರ, ಇದುವರೆಗೆ ಈ ದೇಶ ಸ್ವಾತಂತ್ರ್ಯ ಕಂಡಾಗಿಂದಲೂ ಯಾರು ಕೊಡದ ಅಧಿಕಾರವನ್ನು ಕೊಟ್ಟ ಮೊದಲ ಪ್ರಧಾನಿ ನಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಪ್ರಧಾನಿಗಳಾದಂತಹ ಶ್ರೀ ನರೇಂದ್ರ ಮೋದಿಯವರು. ಭಗವಂತನ ಅನುಗ್ರಹ ಆ ವೀರ ಯೋಧರಿಗೆ ಇರುವಂಥದ್ದೇ. ಆದರೆ ಅದರ ಒಟ್ಟಿಗೆ ಈ ದೇಶದ ಯಾವುದೇ ವಿಧವಾದ ಜಾತಿ ಮತ ಪಂಥ ಭೇದ ಇಲ್ಲದ ಎಲ್ಲ ಭಾರತೀಯರ ಆಶೀರ್ವಾದ, ಭಾರತೀಯರ ಪ್ರೀತಿ ಆ ಸೈನಿಕರಿಗೆ ಸಲ್ಲಿಸಬೇಕು. ಆ ನಿಟ್ಟಿನಲ್ಲಿ ಭಗವಂತ ಆ ಕುಟುಂಬ ವರ್ಗದವರು ಯಾರೆಲ್ಲ ಅಲ್ಲಿ ಗಡಿಯಲ್ಲಿ ಕಾಯ್ತಾ ಇದ್ದಾರೆ, ಸೈನ್ಯದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ, ಆ ಎಲ್ಲರಿಗೂ ಕೂಡ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.